MSP ಕಾನೂನು ಜಾರಿ ಮಾಡಲೇಬೇಕು. ರೈತರ ಸಾಲ ಮನ್ನಾ ಮಾಡಿದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ.
ಇಲ್ಲಾರಂತ ತೊಗರಿ ಮೇಲೆ 50% ಇಂಪೋರ್ಟ್ ಡ್ಯೂಟಿ ಹಾಕಲೇಬೇಕು.
ಇವತ್ತಿನ ದಿವಸ ಕಬ್ಬಿಗೆ 3165 ಘೋಷಣೆ ಮಾಡ್ತೀನಿ ಅಂತೇಳಿ 3000 ಕೊಟ್ಟಾರ. ಆ ಅಧಿಕಾರಿ ಮೇಲೆ ಆರೋಪ ಹೊರಿಸ್ಲಕತ್ತಾರ ಇಲ್ಲಿಂದ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು. ಆ ಅಧಿಕಾರಿ ತಪ್ಪು ಮಾಡಿದ್ರೆ ಅಧಿಕಾರಿ ಸಸ್ಪೆಂಡ್ ಮಾಡಬೇಕು. ಎರಡನೇದು, ರೈತರಿಗೆ 3165 ಘೋಷಣೆ ಮಾಡಿದ್ದನ್ನು ರೈತರಿಗೆ ಕೊಡಬೇಕು. ಇವತ್ತು ತೊಗರಿ ಏನಪ್ಪ ಅಂತಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪ್ರೋತ್ಸಾಹಧನ ಕೊಟ್ಟು 12,500 ಕೊಡಬೇಕು. ಮತ್ತೇನಪ್ಪ ಅಂತಂದ್ರೆ ಇವತ್ತು ಪರಿಹಾರ 2 ಹೆಕ್ಟರ್ ಪ್ರದೇಶಕ್ಕೆ ಏನದ ಪರಿಹಾರ ಕೊಡ್ತೀವಿ ಅಂತ ಹೇಳ್ಯಾರ. 2000, 3000 ಇವತ್ತು ಏನಪ್ಪ ಅಂತಂದ್ರೆ ಈ ಥರ ಲೂಟಿ ಮಾಡ್ಲಕತ್ಯಾರ. ಇವತ್ತು ರೈತರಿಗೆ ಏನದ 2 ಹೆಕ್ಟರ್, ಪ್ರತಿ 2 ಹೆಕ್ಟ್ರಿಗೆ ಏನಪ್ಪ ಅಂದ್ರೆ ರೈತರಿಗೆ ಏನದ ಹಣ ಜಮಾ ಮಾಡಬೇಕು. ಅತಿ ಶೀಘ್ರದಲ್ಲಿ 2 ದಿನ ನಾವು ಸರ್ಕಾರ ಗಡುವು ಕೊಡ್ತೀವಿ. ಇವತ್ತು ತೊಗರಿ ಆಗಲಿ, ಇವತ್ತು ಕಬ್ಬಿಂದಾಗಲಿ, ಇವತ್ತು ಪರಿಹಾರ ಏನಂಬಂದು ನಮಗೆ ಸ್ಪಷ್ಟ ಭರವಸೆ ಕೊಡಬೇಕು. ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲತ್ತೀವಿ.
ಸರ್ಕಾರಕ್ಕೆ ನಾವು ಸಾಲ ಮನ್ನಾ ಮಾಡ್ಬೇಕು, ರೈತರ ಸಾಲ. ರೈತರೆಲ್ಲ ಈಗ ಬೆಳೆ ಹಾನಿ ಪರಿಹಾರ ಕೊಡಬೇಕು. ಮತ್ತು ಈಗ ಬೆಳೆ ಪರಿಹಾರ ಕೊಡ್ಲತ್ತಾರ, 5,000 ಹಾಕ್ದ, 2,000 ಹಾಕ್ದ, 3,000 ಹಾಕ್ದ, ಇದೆಲ್ಲ ಏನೇನು ಬಿಕಾರಿಗಳಿಗೆ ಕೊಡ್ಲತ್ತಾರ. ಇದು ರೈತರು ಅಂತಂದ್ರೆ ಎಷ್ಟು ಕಷ್ಟಪಟ್ಟು ರೈತರು ಬೆಳೆದಿರ್ತಾರ. ಎಲ್ಲ ಸಾಲ ಮನ್ನಾನು ಮಾಡಬೇಕು. ಆಮೇಲೆ ರೈತರಿಗೆ ಒಮ್ಮೆ ದುಡ್ಡು ಹಾಕಿದ್ರೆ ಎದಕ್ಕನ್ನ ಆತಾವಲ್ಲ, ಅರ್ಧನ ಲಾಗೋಡಿ ಹೋಗ್ತದೆ ರೈತರಿಗೆ. ಚಿಲ್ಲರ್ ಚಿಲ್ಲರ್ ತೊಗೊಂಡು ಏನು ಮಾಡಬೇಕು? ಮತ್ತು ಈಗ ಉರ್ಲ್ ಹಾಕೊಂಬಂದು ಬಿಡಲ್ರು ರೈತರು, ಸಾಯೋದು ಬಿಡಲ್ರು. ಇದೆಲ್ಲ ತಡೆಗಟ್ಟಬೇಕಲ್ಲ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಇದೆಲ್ಲ ಎಲ್ಲ ರೈತರಿಗೆ ಹೆಲ್ಪ್ ಮಾಡಬೇಕು. ಆಮೇಲೆ ಈಗ ಕಬ್ಬಿನ ಬೆಳೆಗಾರಿಗೆ ಕೂಡ ಜಾಸ್ತಿ ಬೆಲೆ ಕೊಡಬೇಕಂತ ಹಿಂಗೆ. ನನ್ನ ಹೆಸರು ಜಗದೇವಿ ಆರ್ ಹೆಗಡೆ ಅಂತ.